Hi friends, welcome to Rohini Workshop. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇವತ್ತಿನ ವಿಡಿಯೋ ಏನು ಅಂತಂದರೆ, ನನ್ನ ಸಿಸ್ಟರ್ದು ಬರ್ಡೇ ಇದೆ. ಸರ್ಪ್ರೈಸ್ ಆಗಿ ಕೇಕ್ ಕಟ್ ಮಾಡ್ಸೋಣ ಅಂತ ಹೋಗ್ತಾ ಇದ್ದೀವಿ. ಸರ್ಪ್ರೈಸ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ, ನಾನು ನನ್ನ ಮಗಳು, ಅಮ್ಮ ಬಂದರೆ ಅಮ್ಮ, ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಯಾವ ಥರ ರಿಯಾಕ್ಷನ್ ಇರುತ್ತೆ, ಯಾವ ಥರ ಸೆಲೆಬ್ರೇಟ್ ಮಾಡ್ತೀವಿ ಅಂತ ನೋಡೋಣ ಬನ್ನಿ. ನೋಡಿ, ನಾವಿಬ್ಬರು ರೆಡಿಯಾಗಾಯಿತು. ಇನ್ನು ನಾವಿಬ್ಬರು ಹೆಂಗೆ ಸರ್ಪ್ರೈಸ್ ವಿಸಿಟ್ ಕೊಡೋಕ್ಕೆ ಹಾಂ ಏನು ಮಾಡೋಣ?
ಕೇಕ್ ತೊಗೊಂಡ್ಬಿಟ್ಟು ಅವ್ರಿಗೆ ತಂದಿರೋ ಗಿಫ್ಟ್ನ ಇಬ್ಬರು ತೊಗೊಂಡು ಹೋಗ್ತೀವಿ. ಇವ್ರ ಗಿಫ್ಟ್ ಆಲ್ರೆಡಿ ಮುಂಚೆನೇ ಕೊಟ್ಬಿಟ್ಟಿದ್ದಾರೆ. ಊರಿಗೂ ಮುಂಚೆನೇ ನನಗೆ ಬರ್ಡೇಗೆ ಬಿಲೇಟೆಡ್ ವಿಶಸ್ ಮಾಡೋದು ನೋಡಿದ್ದೀವಿ. ಇವರು ಅಡ್ವಾನ್ಸ್ ವಿಶ್ ಮಾಡಿಬಿಟ್ಟು ಗಿಫ್ಟ್ನು ಅವತ್ತೇ ಕೊಟ್ಬಿಟ್ರು ಎರಡು ದಿವಸದ ಮುಂಚೆ. ನಂದು ನನ್ನ ತಂಗಿದು ಗಿಫ್ಟ್ ಬಾಕಿ ಇದೆ.
So let's go. ನಾನು, ಅಪ್ಪಾಜಿ, ಅಮ್ಮ, ಪುಷ್ಪ. ನಾನು, ಅಪ್ಪಾಜಿ, ಅಮ್ಮ ಹಾಗೆ ಮಗಳು ಹೊರಟಿದ್ದೀವಿ. ನೋಡಿ, ಅಮ್ಮ ಇವರು, ಮಗಳು ಗಾಡಿ ತೆಗಿತಾ ಇದ್ದಾರೆ. ಎರಡು ಗಾಡೀಲಿ ಹೋಗೋದು ಅಂತ ಪ್ಲ್ಯಾನ್ ಆಯಿತು. ಸೊ ಅವಳಿಗೆ ಹೇಳಿಲ್ಲ, ಸುಳ್ಳು ಹೇಳಿದ್ದೀನಿ, ಬರ್ತೀನಿ ಅಂತಲೇ ಹೇಳಿಲ್ಲ. ಸೊ ನೋಡೋಣ ಹೆಂಗೆ ಸರ್ಪ್ರೈಸ್ ಆಗುತ್ತೆ ಅಂತ.
ಕೇಕ್ ಜೊತೆಗೆ ಏನೇನು ತಗೊಂಡೋಗುತ್ತೀವಿ ಅಂತ ಸರ್ಪ್ರೈಸಾಗಿ ನಿಮಗೂ ವಿಡಿಯೋದಲ್ಲಿ ತೋರಿಸ್ತೀವಿ ನೋಡಿ. ಕೊನೆಯವರೆಗೂ ಸ್ಕಿಪ್ ಮಾಡದಲ್ಲೇ ವಿಡಿಯೋ ನೋಡಿ, ನಾನು ಏನು ತಗೊಂಡೋದೆ ಅಂತ. ಮನೆ ಹತ್ರ ಬಂದ್ವಿ. ರಿಯಾಕ್ಷನ್ ನೋಡೋ ಟೈಮ್ ಇವಾಗ. ಅವ್ರು ರಿಯಾಕ್ಷನ್ ಕೊಡ್ತಾರೋ ಸುಮ್ಮನೆ ಕೂತ್ಕೊಳ್ತಾರೋ ಗೊತ್ತಿಲ್ಲ. ಒಟ್ಟು dress ನೋಡ್ತಾ ಕೂತಿದ್ದಾರೆ ನನ್ನ ಮಗಳು.
Hello, happy birthday to you, happy birthday to you, happy birthday to you, happy birthday to you sister Pushpa, God bless you.
ಏನು ಓಡೋದನೆ ಔತ್ಕದಕ್ಕೆ ನಾವು ಬಂದಾಗ ರೂಮ್ ರೂಮ್ಗೆ ಹೋಗಿ ಔತ್ಕತೆ ಅಂತ ಹುಚ್ಚಿ ಮಾಡ್ಕೊತದೆ ಓಡಿ.
ಕೊಡು ಅಮ್ಮ, ಕೊಡು. ಹ್ಯಾಪಿ ಬರ್ಡೇ ಕೊಡು, ಕೊಡು ಅಮ್ಮಗೆ.
ಅಮ್ಮ ಕೊಡು.
Happy birthday to you, happy ಬ ಕೊಡು ಅಮ್ಮಗೆ.
ಕೊಡು ಮನೆ.
ಬಿಸಿ ಇದೆ, ಕೊಡು ಮಗನೇ, ಕೊಡು. ತೆಗ್ಕೊಡ್ತೀಯಾ? ತೆಗೆದು ಓಪನ್ ಮಾಡಿ ಕೊಡು. ಆಯ್ತು, ಬಿಸಿ ಇದೆ. ಆದರೆ ಹೆಂಗೆ ಇಟ್ಕೊತಾನೆ ನೋಡಮ್ಮ. ಅಮ್ಮ ಇಟ್ಕ, ಅಪ್ಪಾಜಿ ಹಿಂಗೆ ಇಟ್ಕೊಳ್ಳ, ಅಪ್ಪಾಜಿ ಹಿಂಗೆ ಇಟ್ಕೊಳ್ಳಿ ಅಂತೀನಿ. ಕೊಡು ಅಮ್ಮಗೆ. ಅಯ್ಯ ಬಂದ್ರೆ ಕೇಕ್ ಕಟ್.
ಒಂಥರ ಅಂಜಪ್ಪ ಅಜ್ಜಪ್ಪ ದೇವಸ್ಥಾನ.
ಅಯ್ಯ ಬಂದ್ರಲ್ಲೇ, ಇಲ್ಲಿ ನೋಡಿ, ಬನ್ನಿ ಇಲ್ಲಿ. Happy birthday to you, happy birthday to you, happy birthday.
Happy birthday happy
ಬನ್ರಮ್ಮ, ಕೂತ್ಕೊಳ್ರಿ ನೀವು, ಕೂತ್ಕೊಳ್ರ.
To
ಬನ್ರಪ್ಪಾಜಿ ನೀವು ಬನ್ರಮ್ಮ.
ಅಯ್ಯೋ ಅಯ್ಯೋ, ಅದ್ರೊಳಗೆ ಎಲ್ಲ ಬಿದ್ದೋಯ್ತು.
ಅಲ್ಲ, ಹಂಗೆ ಬನ್ನಿ ಆ ಕಡೆಗೆ.
ನಂಗೆ ನಿಮಿಕ
ಕೂತ್ಕೊಳ್ಳಿ ಹಂಗೆ. ಅಪ್ಪಾಜಿ ಮುಖ ಕಾಣಿಸ್ತಿಲ್ಲ. ಅಪ್ಪಾಜಿ ಕೂತ್ಕೊಳ್ಳಿ, ಕಾಣಿಸ್ತಾ ಇಲ್ಲ ಎಲ್ಲರದು ಮುಖ.
happy birthday to you, happy birthday.
ತಿನ್ನು ನೀನು ಸ್ವಲ್ಪ.
ಹ್ಯಾಪಿ ಬರ್ಡೇ.
ತಿನ್ನು ತಿನ್ನು.
ಉಯ್ ನಂಗೆ.
ಅಮ್ಮ.
ಅಕ್ಕ ಅಕ್ಕ ಕೊಡವ, ಮೂಲಕ್ಕ ಕೊಡ.
ಮೊಲೆ ಕಲಾಸ್ಟಿಕ್ ತಿಂತಾಳೆ.
Thank you ಅಮ್ಮಮ್ಮ, ಅಮ್ಮಮ್ಮ.
ತಾತ ತಾತ.
ಅಷ್ಟೇ, ಒಂದು ಹುಡುಗನ್ ಕೈಯಿರೋದು ಬರ್ತದೆ.
ಚೂ ಚೂ ಚೂ.
ಓ ಅಮ್ಮಮ್ಮನೇ
ಅಮ್ಮಮ್ಮಂದೇ ಜೀವ. ಅಕ್ಕಂಗೆ, ಅಕ್ಕಂಗೆ ಕೊಡು.
ಏಯ್,
ಅವನಿಗೆ ಇಟ್ಕೊಳಕ್ ಬರಲ್ಲ.
ಅವಳ ಕೈ.
ಅಕ್ಕ ಕೊಡವ, ಅಕ್ಕಗೆ.
ಅಕ್ಕ.
ತಗ ಇಟ್ಕ.
ಹಾ, ಕೊಡು, ಅಕ್ಕ ಕೊಡು.
ಅಕ್ಕ ಕೊಡು.
ಅಕ್ಕ ಕೊಡು.
ಅಲ್ಲ, ಅವನ ಬಾಯಿ ಆ ಅಂತ ಹೋಗೋದು ನೋಡು.
ನಂಗೆ ನಂಗೆ ಆ ನಂಗೆ ನಂಗೆ ಅಯ್ಯೋ, ಎಲ್ಲ ಆ ನೋಡ, ಯಾರಿಗೆ
ಇಲ್ಲಿ ಚೋಟಿ ನಂಗೆ. ಬಿಡು ಬಿಡು.
ಅವನೊಂದು ಕ್ಲೋಸ್ ಅಪ್ ಮಾಡಿ, ಅವನೊಂದು ಕ್ಲೋಸ್ ಮಾಡಿ.
ಕೊಡ್ತಾನೆ ನೋಡೋಣ. ಒಂದ್ ನಿಮಿಷ, ಎಲ್ಲ ಆನ. ಆ ಆ
ಆ, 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 ಆ.
ಮಗನೇ, ನಂಗೆ ಕೊಡ್ಲಿಲ್ಲ ನೀನು.
ಇಲ್ಲಿ ಬೇಕಂತೆ ಕಣೆ, ನೀನು ಯಾಕೆ ತಿಂದೆ ಇರು.
ನಂಗೆ ಮುದ್ದು.
ಚೋಟಿ ನಂಗೆ, ಚೋಟಿ.
ಹಿಂಗೆ ಇಟ್ಕೊಳ್ಳ.
ಆ ಆ ಆ ಆ.
ಆ.
ಏ, ಕೊಡ್ಬೇಡ ಕೊಡ್ಬೇಡ.
ಓ ಆಯ್ತು.
ನಂಗೆ.
ಚೋಟಿ ಕೊಡು, ಅಕ್ಕ ತಿನ್ಲಲ್ಲ ಇವಾಗ, ನನಗೆ ಕೊಡು ಪಾಪ. ಇಲ್ಲಿ ಇಲ್ಲಿ.
ಆ.
ಆ ಆ ಆ
ನಿಮಿತ.
ಆ ಚೋಟಿ, ಆ ಚೋಟಿ ನನಗೆ ಬಿಡಲ್ಲ.
ಇತ್ತು.
ಬಿಡು ಹಂಗೆ ಬಂತು.
ತಾತ ಮಮ್ಮ ತೊಳಿ ವೆನಿಲಾ.
ಏ ವೆನಿಲ್ಲ ಯಾ ಇವ್ರಿಗೆ ಕೊಡೆ, ಅಮ್ಮಮ್ಮಗೆ.
ಏ, ವೆನಿಲಾ ಅಲ್ಲ, ನನಗೆ ಬಟರ್ ಸ್ಕಾಚ್.
ಬಟರ್ ಸ್ಕಾಚ್.
ಬಟರ್ ಸ್ಕಾಚ್ ಇಷ್ಟನಾ? ಅಮ್ಮಮ್ಮಗೆ ಅಷ್ಟು ದೊಡ್ಡದು ಬೇಡ.
ನಂಗೆ ಅದು ಬೇಡ.
ತಾಳಮ್ಮ, ನಾನೇ ವೆನಿಲಾ ತಿಂತೀನಿ.
ಇಲ್ಲೇ ಇದೆ, ಇಲ್ಲೇ ಇದೆ.
ಯಾವುದು? ಹ್ಞೂ.
ಬಟರ್ ಸ್ಕಾಚ್ ನಂಗೆ ಕೊಡಿ ವೆನಿಲಾ.
ಚೋಟಿ ತಾಳವ, ನೀನು ತಿನ್ನೋದಾದ್ರೆ ವೆನಿಲಾ.
ಅದೇ.
ಚೋಟಿ, ನೀನು ಹಿಡ್ಕೊಂಡಿರೆ, ನಂಗೆ ಗೊತ್ತು ನೀನು ತಿನ್ನಲ್ಲ.
ಚೋಟಿ ಬನ್ನಿ ಇಲ್ಲಿಗೆಲ್ಲ. ಐಸ್ ಕ್ರೀಮ್ ಪಾರ್ಟಿ ಎಲ್ಲ ಒಂದ್ ಕಡೆ ಇದೀರಿ.
ಫೋಟೋ ಫೋಟೋ ತೆಗೀರಿ ಹಂಗೆ.
ಶೇಸ್, ಒಂದ್ ನಿಮಿಷ ಇರು. ಛೇ,
ನೀನು ಬಿತ್ತದೇ ಇಲ್ಲ ಅವ್ನು ಫಸ್ಟ್.
ತಡಿ ತಡಿ. ನೀನು
ಎಲ್ಲರೂ ಏನೇನೋ ಪಾರ್ಟಿ ಮಾಡಿದ್ರೆ ನಾವು ಐಸ್ ಕ್ರೀಮ್ ಪಾರ್ಟಿ ಮಾಡ್ತಾ ಇದ್ದೀವಿ.
ಬರ್ತಾಳೆ ಸಖತ್ತಾಗಿ.
ಪುಷ್ಪ ಎಕ್ಸ್ಪೆಕ್ಟ್ ಮಾಡಿದ?
ನೋ.
ಕೈ ಇಲ್ವಾ?
ಇದೆಲ್ಲ ಎಕ್ಸ್ಪೆಕ್ಟ್ ಮಾಡಿದ?
ನೀನು ಬರ್ತೀಯ ಅಂತಲೇ ಅನ್ಕೊಂಡಿಲ್ಲ.
ನಿಜ?
ಏನೋ ನಿಮ್ಮ ಮೇಲೆ ಅಷ್ಟು ನಂಬಿಕೆ ಇದೆ.
ನಾವು ಫೋನ್ ಮಾಡ್ದು ನಾಳೆ ಬರ್ತಾವಲ್ಲ.
ನಂಗೆ ಗೊತ್ತಿತ್ತು, ನಾನು ಎಕ್ಸೆಪ್ಟ್ ಮಾಡಿ.
ನೀನು ಹೆಂಗೆ ಎಕ್ಸ್ಪೆಕ್ಟ್ ಮಾಡಿದವ?
ನಾನು ಅಕ್ಕಂಗೆ ಫೋನ್ ಮಾಡಿದ್ದೆ.
ಏನಂತ ಮಾಡಿದೆ?
ಬಾರೆ ಅಂತ ಕರೆದಿದ್ದೆ ನಾನು.
ನೀನು ಬರ್ತೀನಿ ಅಂತ ಹೇಳಿಲ್ಲ.
ನಾಳೆ ಕಣೆ ರಶ್ಮಿ ಮಂಗಿದ್ದೆ ಲೈವ್ ಹೋಗ್ಬೇಕಂತೆ ಅಂತ ಹೇಳಿ ಸುಮ್ಮನೆ.
ಏನೋ ಹಾಡು ಹೇಳಿದಂತೆ.
ಅವನು ಐಸ್ ಕ್ರೀಮ್ ತಿಂತಿರೋದ ಅದು ಮಾಡಮ್ಮ.
ಹಾಡು ಹೇಳಿದಂತೆ.
ಹತ್ರ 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 ಹತ್ರ. ಅವನೇ ಹಿಡ್ಕೊಂಡು ತಿನ್ಬೇಕಂತೆ ನೋಡಿ.
ಹ್ಞೂ, ಕೊಡು ಕೊಡು. ತಿನ್ನು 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 ತಿನ್ನು. ಹ್ಞೂ, ತಿನ್ನು.
ಈಗ ತಿಲ್ಲ ಗಬ್ಬಿ ಕೊಡಿಲಿ.
ಇವೆಂತ ಐಸ್ ಕ್ರೀಮು?
ಅಪ್ಪ, ನೆಕ್ಕ ಐಸ್ ಕ್ರೀಮು.
ಅವನ ಐಸ್ ಕ್ರೀಮ್ ಬರೀ ನಾಲ್ಗೆಗಾಗಬೇಕು.
ಕೆಡಿದ್ಯಾ? ಒಂದೊಂದು ಚೂರು ಕೊಡ್ರಿ ಅವನಿಗೆ.
ಮೂರು ಮೂರು ಐಸ್ ಕ್ರೀಮ್ ತಿನ್ನೋ ಭಾಗ್ಯ ಯಾರ ಥರ ಗೊತ್ತಾ? ಓ ಇಲ್ಲಿಂದ ಬರ್ತಾಗಳಿ ಎತ್ಕೊಳ್ಳಿ.
ಏನು? ಹ್ಞೂ, ಅಯ್ಯ ನನ್ ಕೊಟ್ರಲ್ಲ ಎಲ್ಲರಲ್ಲ.
ಅಲ್ಲಿ ಅದಕ್ಕೆ ಇದ್ರೆ ನಂತರ ಅಥವಾ ಪುಷ್ಪಮಿ ಥರ ಇರಬೇಕು.
ಇದನ್ನ ಇಟ್ಕೊಳವ.
ಅದಂಗೆ ನಿನ್ನ ಮಗಳು ಎಲ್ಲ ತಿಂತೆ, ನನ್ನ ಮಗಳು ಎಲ್ಲ ತಿನ್ನಕ್ಕಿಲ್ಲ ನೋಡ ನಿಂಪು.
ಇದೇ. ವಾವ್.
ಅದಕ್ಕೆ ಕಟ್ ಮಾಡಿಸಿದ್ದು.
ಅದೇನು ತಿಂತೈತೆ ಅದು?
ನಮ್ಮ ಥರ ಇರ್ಬೇಕು ಒಂದು ಸ್ವಲ್ಪ.
ಎಂತ ತಿನ್ನೋದಿಲ್ಲ ಒಳ್ಳೆ.
ಏ, ಇವಳು ತಿಂತಾಳೆ.
ಹ್ಞೂ.
ಏ, ಇಲ್ಲ, ಇದು ಅವಾಗ ಅವಾಗ ಸಿಕ್ಕಿ ಬುಕ್ಕಿ ಅನ್ನಂಗೆ ಆಡ್ತೀನಿ ನಿಂಗೆ ಇವಳು. ಐಸ್ ಕ್ರೀಮ್ ತಿನ್ನವ
ಏ ಗಬ್ಬಿ ಗಬ್ಬಿ ಗಬ್ಬಿ. ಹೆಚ್ಚಿಮ್ಮ ತಿನ್ನುವ, ಹೆಚ್ಚಮ್ಮ ಹೆಚ್ಚಿಮ್ಮ ತಿನ್ನುವ.
ತಿನ್ನವ.
ಅದು ಹಂಗೆ ಮಾತಾಡ್ತಾ ಮಾತಾಡ್ತಾ ಕಟ್ಟಾಕ
ಹಂಗೆ
ಫ್ರೆಂಡ್ಸ್, ಅವಳು ಇಷ್ಟವಾದ್ದು
ಚಿಪ್ಸ್, ಅದಕ್ಕಿಂತ ಕಬಾಬು,
ಅದನ್ನ ಅವ್ರು ಕೊಡಿಸ್ಬೇಕು ಪಾರ್ಟಿನ.
ಇದಕ್ಕಿಂತ ಇದಕ್ಕಿಂತ ಕಬಾಬು ಕಬಾಬು.
ಪಾರ್ಟಿ ಕೊಡಿಸ್ಬೇಕು.
ಪಾರ್ಟಿ ಬೇಕು, ಪಾರ್ಟಿ ಬೇಕು, ಪಾರ್ಟಿ ಬೇಕು.
ಬೇಕೇ ಬೇಕು, ಬೇಕೇ ಬೇಕು,
ನಡಿ ನಡೀರಿ, ಎಲ್ಲ ಹೋಗೋಣ.
ನಡೀರಿ.
ಬನ್ನಿ ಬನ್ನಿ
ಹೇಗಿದ್ರು ಎರಡು ಗಾಡಿ ಇದೆ, ಹೆದರ್ಕೊಳ್ಳುವಾಗೆ ಇಲ್ಲ ಈಗ.
ಹ್ಮ್
ಎರಡು ಗಾಡೀಲಿ ಸಿಗ್ನಲ್ ಮಾಡ್ತೀರಿ.
ಅಲ್ಲಿ ನೋಡಿ, ಅಲ್ಲಿ ಅದು ಬಾಯಿ ತೊಳ್ಕೊಂಡು ಮುಖ ಒರೆಸ್ಕೆ ಬರ್ತೈತೆ ಅದು ಓಡೋಡಿ.
ಕಾಸು ನಿಂದು. ಏ ಏನು
ಯಾರು ತಂದೆ ಬಂದ?
ಅದ್ರ ಮುಖದಲ್ಲಿ ನಗು ಬಂದ್ಬಿಡ್ತು. ಬಾಯಿ ತೊಳ್ಕೊಂಡು ಕೈ ತೊಳ್ಕೊಂಡು ಅಪ್ಪಾಜಿ ನಲ್ಲಿ ಆಫ್ ಮಾಡಿ ಬಂತು.
ಕೊಡುವ ಕೈನ.
ಓ, ಪರವಾಗಿಲ್ಲ, ಎಲ್ಲ ತಿನ್ನೋದು ಕಲ್ತಾರೆ, ಈ ತಿನ್ನೋದು ಕಲ್ತಾರೆ.
ಅಡುಗೆ ಮಾಡಿದ್ವಿ. ಪಾರ್ಟಿ, ಚಿಪ್ಸ್ ಪಾರ್ಟಿ ನೋಡಿ, ಐಸ್ ಕ್ರೀಮ್ ಮುಗೀತು. ಸೊ ಚಿಪ್ಸ್ ಪಾರ್ಟಿ ಸ್ಟಾರ್ಟ್ ಆಗಿದೆ ಈಗ ನಮ್ದು.
ಮೇನ್ ಮೊಸರನ್ನ ತಿನ್ಸಿದ್ದೆ,
ಅಪ್ಪಾಜಿ ತಿನ್ನಿ, ಅಮ್ಮ ಬಾ ತಿನ್ನು.
ದಾಸರಕೊಪ್ಪಲ ಸರ್ಕಲ್ಲು.
ಎಲ್ಲ ಇಟ್ಕೊಳ್ಳಿ ಒಂದೊಂದು, ಎಲ್ಲ ಇಟ್ಕೊಳ್ಳಿ ಒಂದೊಂದು.
ಮೊಸರನ್ನ ಅಲ್ವಾ, ಅದು ಇದಾಗ್ಬಿಟ್ಟೈತೆ.
ಹಿಂಗೆ ಹಿಡೀರಿ ಒಂದ್ ಕಡೆ.
ಓ ಹಿಂಗೆ
ಹ್ಮ್
ಬೆಳಗ್ಗೆ ಅಮ್ಮನ ಕಮೆಂಟಲ್ಲಿ ಯಾರು ಹಾಕಿದ್ರು?
ಹೆಂಗೆ ಮಗ ಕೈ ತೊಳಿತಾ ಇದೆ ನೋಡಿ, ಬಾಯಿ ತೊಳ್ಕೊಂಡು.
ಅಯ್ಯೋ ಬಾಯಿ
ಹಾಕ್ಬಾರ್ದು ಬಾ ಸಾಕು.
ಅವ್ರು ತಣ್ಣೀರೆಲ್ಲ ಹಾಕಿರ್ತಾರೆ.
ಆಫ್ ಮಾಡವಾ, ಆಫ್ ಮಾಡಂದ್ರೆ ಆನ್ ಮಾಡು.
ಸಾಕು ಸಾಕು ಬಾ.
Super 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 super.
ನಮ್ಮನೆ ದೊಡ್ಡ ಮನುಷ್ಯ, ದೊಡ್ಡ ಮನುಷ್ಯ.
ಇನ್ನು ಕೇಕ್ ಕಟ್ ಮಾಡಿಸೋದಕ್ಕೆ ಎಲ್ಲ ಕೇಕ್ ಇಟ್ಟು ಎಲ್ಲ ರೆಡಿ ಮಾಡಿದ್ದೀನಿ. ಸಿಂಪಲಾಗೆ ಕೇಕ್ ಕಟ್ ಮಾಡಿಸಿದ್ದು. ಇದೇ ಕೇಕು ತೊಗೊಂಡು ಬಂದಿದ್ದು, ರೆಡ್ ಫಾರೆಸ್ಟ್ ಕೇಕ್ ತೊಗೊಂಡು ಬಂದಿದ್ದು ನಾನು. ಅದ್ರ ಜೊತೆಗೆ ಚಿಪ್ಸು ಹಾಗೆ ಕಪ್ ಕೇಕು ಅಂತ ತೊಗೊಬಂದಿದ್ದು ಕಟ್ ಮಾಡಿಸೋದಕ್ಕೋಸ್ಕರ. ನೋಡಿ, ಮಕ್ಕಳು ಇನ್ನೂ ಚಿಪ್ಸ್ ತಿಂತಾನೇ ಇದ್ದಾರೆ. ಹಾಗೆ ನನ್ನ ತಂಗಿ ರೆಡಿಯಾಗಿ ಬರ್ತಿದ್ದಾರೆ ಕೇಕ್ ಕಟ್ ಮಾಡೋದಕ್ಕೆ. ಅಪ್ಪಾಜಿಯವರು ಒಳಗೆ ಆಚೆ ತಿರುಗಾಡ್ತಿದ್ದಾರೆ.
ಬರತ್ತೆ ಬಾಯ್ ತೋರಿಸ್ತೀನಿ ಯಾವುದು ಅಂತ.
ಏ, ಅದು ತಿಂತಾನಿಲ್ಲ.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ಅದು ಸಾಂಗ್ ಕೊಡಿಲ್ಲ, ನಾವೇ ಹಾಡೋಣ ಲಿರಿಕ್ ತೆಗೆದು.
ಏನೇನು ಎಲ್ಲಿಟ್ಟರೆ ಎಲ್ಲಿಟ್ಟರೆ
ಆ ಟ್ಯಾಗು ಬಿಡ್ಕೊಂಬತ್ತಿದೆಯಲ್ಲ ಚಿನ್ನ, ಟ್ಯಾಗಾರು ಮುಚ್ಕೊಳ್ಳಿ.
ಅಲ್ಟ್ರಾ ಸಿಂಗ್.
ಬಾ, ಬಿಬಿ ಮಾಡೋಣ ನಿಮಿದು.
Thank you.
ಬರವ ಇಲ್ಲಿಗೆ ಬಾ, ಬಿಬಿ ಮಾಡೋಣ.
ಬಿಬಿ ಮಾಡೋಣ.
Happy birthday to you, happy birthday.
ಬಾ ಇಲ್ಲಿ ಬಾ ನಿಮ್ಮ ಅಮ್ಮ ತಕ್ಕೆ.
ಅವ್ನು ಕರ್ಕೊಂಡ್ ತಗ ಗೊತ್ತಿಲ್ಲ.
Go hanging hanging.
ಅಮ್ಮ ನೀನು ಇಲ್ಲಿಗೆ ಬಾ, ನನ್ನ ಮಕ್ಳ ಜೊತೆ ಕೂತ್ಕೊಂಡು ನಾನು ಸಾಂಗ್ ಆಡ್ತೀನಿ, ಬಾ ನೀನು.
ಅವ ಅವ್ನು ಕರ್ಕ ಹಾಕ್ಲಿಕ್ಕೆ ಕಚ್ಚಿದ್ಮೇಲೆ
ಸಾಂಗ್ ಕೇಳಿಸ್ಬಾರ್ದು ಅಷ್ಟೇ.
ಡ್ಯಾನ್ಸ್ ಮಾಡವ.
ಕಲಿಸ್ಬಾರ್ದು.
ಅವ್ನು ಏನಾದ್ರು ಮಾಡ್ತಾನೆ. ಹ್ಞೂ ಹ್ಞೂ ಫೋಟೋ
ಹ್ಯಾಪಿ ಬರ್ಡೇ ಹೇಳ್ಬಿಟ್ಟು ಆಮೇಲೆ ಸಾಂಗ್ ಹೇಳೋಣ ಅಮ್ಮ, ಎಲ್ಲ ಸೇರ್ಕೊಂಡು. ಹ್ಞೂ ಹೂವು ಬರಲ್ಲ, ಇಲ್ಲಿ ಬನ್ನಿ.
ತಡಿ ತಡಿ ಬಾರಪ್ಪ.
ಹ್ಞೂ, ಅವನು ಅವನು ಹ್ಯಾಂಗೆ ಬೇಕಾದ್ರೆ ಎಲ್ಲಿ ಕಾಣಂಬಿಡಿ.
ಹಾಂ, ಇಲ್ಲ ಇಲ್ಲ ಇಲ್ಲ, ಹ್ಞೂ ಅಲ್ಲ, ಅದು ಬಡ್ ಅಂದ್ಬಿಟ್ರೆ ಅಂತ ಹೇಳಿದ್ಕೆ ಅಷ್ಟೇ.
ಹ್ಞೂ, ಮಾತಾಡ್ತಾರೆ.
Clap clap.
Birthday to you. Happy birthday to you. Happy birthday to you, dear Pushpami.
Happy
Happy birthday to
Clap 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 clap. B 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 B.
Close to Close to forty birthday.
ಆ ಇವಾಗ
ನೀನು ಕಾಣಿಸು.
ಮಗ ಮಲ್ಕೂತಾನೆ ಮಲ್ಕೂತಾನೆ.
ಕನ್ನಡ ನನ್ಗೆ ಹೆಂಗ್ ಗೊತ್ತಾಗುತ್ತೆ?
ಜನ್ಮದಿನ ಅನ್ನೋದು ಈ ಬದುಕಿನ ನೆನಪು, ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು, ನೂರಾರು ಕಾಲ ಸುಖವಾಗಿ ಬಾಳು,
ಈ ಬದುಕಿನ ನೆನಪು, ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು, ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ್ನ ಬಾಳು ಎಂದು ನೆನಪಾಗಲಿ, ಹ್ಯಾಪಿ ಬರ್ತ್ಡೇ.
ನಿನ್ನ ಬಾಳು ಎಂದು ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಓದ್ತಿರಲ್ಲ ಸಲಿದ್ದೆ ಗೊತ್ತಿಲ್ಲ ತೆಗಿ. ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ್ನ ಬಾಳು
ಇಲ್ಲ, ಒಂದು ನಿಮಿಷ. ನೂರು ಕಾಲ ಸುಖವಾಗಿ ಬಾಳು, ಜನ್ಮದಿನದ
ಜನ್ಮದಿನ ಶುಭಾಶಯಗಳು.
ನೋಡಿ,
ಶುಭಾಶಯಗಳು, ನಿನ್ನ ಬಾಳು ಎಂದು ಬೆಳಕಾಗಬೇಕು,
ಪುಷ್ಪಮಿ ಕ್ವಶನ್ ಮಾರ್ಕ್.
ತಿನ್ನು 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 ನಾನು ತಿನ್ನು.
ಜನ್ಮದಿನದ ಶುಭಾಶಯಗಳು, ನೀ ನಡೆಯೋದ ನಮ್ಮ ಆರೈಕೆ ತುಂಬಿರಲಿ, ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ್ನ ಬಾಳು ಎಂದು ಸುಖವಾಗಿ, ಹ್ಯಾಪಿ ಹ್ಯಾಪಿ
ವಿಡಿಯೋ ಹಾಕುತ್ತಿದ್ದಿಲ್ಲ, ಕಟ್ ಮಾಡ. ಅವ್ರ ಪಾಟ್ ಯಾವ
ಅದು ತಿನ್ನೋದು.
ಬರ್ತ್ಡೇ. ಬಾಳೆಲ್ಲ ಹಾಲು ಸುರಿದಂತೆ, ಪ್ರತಿ ಜೇನ ಪ್ರತಿ ಹೆಜ್ಜೆ ಜೇನ ಹರಿದಂತೆ, ನನ್ನ ನನ್ನ ತಂಗಿ ನಗುತ್ತಾ ಇದ್ರೆ ಸಾಕು, ಬಾಂಧವ್ಯ ಇಷ್ಟು ಚಿಂತೆ ಬರಬೇಕು. ಈಗ ಬಂದ್ರೆ ಒಂದ್ ವಿತ್ ಕ್ಲಾಪ್. ನೂರಾರು ಕಾಲ ಸುಖವಾಗಿ ಬಾಳು,
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ, ಇದು ಬಾಳು ಎಂದು ಬೆಳಕಾಗಲಿಂದು, happy happy birthday, happy birthday.
happy birthday.
ಏನ್ ಚೋಟಿ ಕಟ್ ಮಾಡ್ಬೇಕಾ? ಇಲ್ಲ ನಾವಿಬ್ರು ಕಟ್ ಮಾಡ್ಬೇಕು.
ಯಾ, ನಾವು ಛೋಟಿ ಕಟ್ ಮಾಡ್ಬೇಕು.
ಇಲ್ಲ ಇಲ್ಲ, ನಾವು ಕಟ್ ಮಾಡ್ಬೇಕು. ಸೈಡಿಗೆ ಬನ್ನಿ, ಸೈಡ್ ಚೋಟಿ ಸೈಡಿಗೆ ಬರ, ಐ ಸೈಡಿಗೆ ಬರ. ಅದು ತೋತಿ.
ಚಿನ್ನಿ, ನೀನು ಹಂಗೆ ಮುಂದಕ್ಕೆ ಬರಬೇಡ ಮನೆ.
ಏ, ಇರು ಇರು.
ಇಟ್ಕೋ, ಸೈಡಿಂದ ತೆಗಿವಾ.
ಇನ್ನೊಂಚೂರು ತಿನ್ಸು.
ಇಲ್ಲಿ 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 ಫಸ್ಟ್ ತಿನ್ಸು ತಿನ್ಸು. ಇಟ್ಕ ಇಟ್ಕ, ಬಿಡು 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 ಬಿಡು.
ಹ್ಯಾಪಿ ಬರ್ತ್ಡೇ ಅಮ್ಮ, ಹ್ಯಾಪಿ ಬರ್ತ್ಡೇ ಅಮ್ಮ.
ಹ್ಯಾಪಿ ಬರ್ತ್ಡೇ.
ನಿಮಿತ್ತು ನಿಮಿತ್ತಿಲ್ಲಿ.
ನಿಮಿತ್ ಇಲ್ಲಿ ಹಿಂಗ್ ಹಾಕ್ಬೇಕು. ಹಿಂಗ್ ತಗಲಿ ಚೂರು, ಹಿಂಗ್ ಹಾಕ ಬನ್ನಿ.
ಸುಮ್ಮನೆ ಅದೆಲ್ಲ ಗಲೀಜಾಗ್ತದೆ.
ಎಕ್ಕಡ ನೀನು. Good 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 good.
ಚೊಚೀಟ್. ಏಯ್,
ಮಗಿಗೆಲ್ಲ ಮಾಡ್ತಾರೆ ಅನ್ನೋಲ್ಲ, ಬಟ್ಟೆಗೆಲ್ಲ ಮಾಡ್ಕೊತಾನೆ, ಬಟ್ಟೆಗೆಲ್ಲ ಮಾಡ್ಕೊತಾನೆ ಮಗ.
ಅಷ್ಟೇ ಹೋಯ್ತು.
ಈಗ ನಮ್ಮ ಅಮ್ಮ ಅವರು ಕೊಡ್ತಾ ಇದ್ದಾರೆ ಕೇಕ್ನ. ಹೇಗೆಲ್ಲ ಕೊಡ್ತಾರೆ ಮಗಳಿಗೆ ಆಶೀರ್ವಾದ, ಏನು ಮಾಡ್ತಾರೆ, ಏನು ಗಿಫ್ಟ್ ತಂದಿದ್ದೀರಮ್ಮ ನೀವು? ಕೊಟ್ಟು ಬನ್ನಿ ಫಸ್ಟು. ಇಲ್ಲ, ನೀವು ಫಸ್ಟ್ ಕೊಟ್ಟು ಬನ್ನಿ.
ನೀವು ತಿನ್ಸಿ, ಆಮೇಲೆ ನಾವಿಬ್ರು ಮಕ್ಕಳು ಇಬ್ರು ತಿನ್ಸ್ಕೊತೀನಿ ವರಿ.
ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಹೇಳಮ್ಮ.
ಹುಟ್ಟುಹಬ್ಬ ಶುಭಾಶಯಗಳು, ಹುಟ್ಟುಹಬ್ಬ ಶುಭಾಶಯಗಳು.
ಫೋಟೋ ಕ್ಲಿಕ್ ಮಾಡುವ. ಫೋಟೋ ತೆಗಿತಿದ್ಯಾ? ಇಲ್ಲ, ಚಿನ್ನಿ ತೆಗಿತಾಳೆ, ಚಿನ್ನಿ ತೆಗಿತಿದ್ದೀನಿ ಫೋಟೋ.
ಕೊಡೆ ಅಪ್ಪಜ್ಜಿ ಅಪ್ಪರಡೆಯ.
ಹ್ಞೂ, ಅಪ್ಪಾಜಿ ಜಾಸ್ತಿ ತಿನ್ನುತ್ತೆ ಕೊಡೆ.
ಪುಷ್ಪ ದೊಡ್ಡ ಬೈಟು, ಇನ್ನೂ ದೊಡ್ಡದು, ಇನ್ನೂ ದೊಡ್ಡದು.
ನೀರು ತಗೊಳಪ್ಪಾಜಿ ಒಂದು ಸ್ವಲ್ಪ. ಅದೇ ಸಾಕು.
ಸಾಕು ಬಿಡು.
ಹ್ಞೂ, ಅಪ್ಪಾಜಿ ಕೇಕ್.
ಇತ್ತಿತ್ತದು.
ಅಲ್ಲಿ ಬಾಯಿಗಿಡಿ ಬಾಯಿ ಹಿಡಿತಾ.
ಹ್ಞೂ. Smile smile.
ಹುಟ್ಟುಹಬ್ಬದ ಶುಭಾಶಯಗಳು ಮಗಳೇ.
ತುರ್ಕಿ ತುರ್ಕಿ. ಇಬ್ರು ಒಬ್ರಿಗೊಬ್ರು ತುರಿಕ್ತವ್ರೆ.
ನಮ್ಮ ಅಪ್ಪಂಗೆ ಸ್ವೀಟ್ ಅಂದ್ರೆ ಭಾಳ ಫೇವ್ರೇಟು. ಸೊ ಸಿಕ್ಕಾಪಟ್ಟೆ ಸ್ವೀಟ್ ತಿಂತಾರೆ. ಇವರಿಗೆ ಒಂದು ಬಿ ಪಿ ಆಗಲಿ ಶುಗರ್ ಆಗಲಿ ಯಾವುದೇ ರೀತಿ ಇಲ್ಲ ಕಾಯಿಲೆ. ಸೊ ಹೆಲ್ದಿ ಆಗಿದ್ದಾರೆ.
ಹ್ಞೂ
ಬಾ.
ಹಂಗೆ
ಸ್ವಲ್ಪನೇ ಕೊಡಿ
ಸ್ವಲ್ಪ ಕೊಡಲ್ಲ, ಯಾಕೆಂದ್ರೆ ಡಯಟ್ ಮಾಡ್ತಾ ಇದ್ದೀನಿ ಅಂತ, ಅದಕ್ಕೆ ಜಾಸ್ತಿ
ಬೇಡ, ನಾನು ಸ್ವಲ್ಪನೇ ಕೊಡ್ರಿ.
ಡಯಟಿಂಗ್
ಇದು ಇದು ಇದು
ಕೇಸಿ ಚಲ್ ರही है आपकी ಡಯಟಿಂಗ್?
ನಿನಗೆ
ಚೋಟಿ ಎಲ್ಲ ಫೋಟೋಕ್ಕೂ ಬರ್ಬೇಕು ಈ ಚೋಟಿ.
ಚೋಟು ಚೋಟು.
ಓಂ.
ಬಾ. ಹ್ಞೂ
ಈ ಕಡೆ ಬಿ ದೇಖೋ ಅಬ್ದೋನು ಅದ್ ನೋಡಿ, ಎಗ್ರಕ ಎಗ್ರಕ ಬತ್ತೈತಿ.
ಹ್ಞೂ ಬಂದು ಬಿಡು.
ಲೆಕ್ಕಕ್ಕೆ.
ಏಯ್, ಸರಿ ಬರೇ.
ಹಾಂ ಚಿನಿ, ಅಣ್ಣನ ಒಂದು ವರ್ಷ ಹಿಂಗೆ ತೆಗೆದಿದ್ದು ಮ್ಯಾಲ ಹತ್ತಿ ಕೆಳಗೆ ಇಳ್ದು ಕೆಳಗೆ ಬಂದು ಮ್ಯಾಲ ಹತ್ತಿ.
ಹಿಂಗೆ ಉಯ್ ಬುಯ್ ಬುಯ್ ಬುಯ್.
ಬಾರೆ ದೀಪು, ಅಮ್ಮ ಬಾರಮ್ಮ, ಅಮ್ಮ ದೀಪು ಯಾರೋ
ಆ ವಿಡಿಯೋ.
ಹೋಗ್ರ ನೀವು, ಹೋಗ್ರ ಹೋಗ್ರ ಹೋಗ್ರ.
ಬಾರಮ್ಮ, ನಾನೇ ತಿನ್ನಿಸ್ತೀನಿ ಬಿಡು.
ಹೋಗ್ರಿ ನೀವಿಬ್ರು ಆ ಕಡೆ ಈ ಕಡೆ ಹಾಕ್ತೀನಿ. ಕೊಡು, ನಾನು ತೆಗಿ.
ತಗೊಳವ ನಿನಗೆ.
ಒಂದು ನಿಮಿಷ.
ಹೆಂಗಿಡಿದೀನಿ ದೀಪು?
ಹಂಗೆ ಇಟ್ಕೊಳ್ಳ ಮಧ್ಯಕ್ಕೆ ಹೋಗಿ.
ಯಾರು ಆ ಕೈ ನೋಡಿ ಅವಳದು.
ಈ ಕಡೆಗೆ ಮಕ, ಈ ಕಡೆಗೆ ಮಕ ಹಾಕ್ಯಾರ.
ಈ ಕಡೆಗೆ ಮಾಡ್ಕೊಂಡ್ರೆ ಮಕ್ಕಳ. ಹ್ಞೂ
Happy birthday to.
ಅವ್ರು ಅರ್ಧ ಬಿಟ್ರು.
ಥೋ, ಬಟ್ಟೆಲ್ಲ ಗಲೀಜು ಆಗ್ತವೆ.
ನಮ್ಮ ಚೋಟಿ ನೋಡಿ ಇಲ್ಲಿ, ನಮ್ಮ ಚೋಟಿ ನೋಡಿ ಇಲ್ಲಿ. ಅಯ್ಯೋ, ಅಮ್ಮ ತಗ ತಗಳೆ ಮನೆ.
ಅಮ್ಮ ಮಗಳು ಇಬ್ರು ಹಂಗೆ ತಿನ್ನ ಮರ ಇಡ್ಬೇಕು.
ಮಾಡೋದು.
ಪರವಾಗಿಲ್ಲ, ಕಕ್ಕುದ್ರ ಪರವಾಗಿಲ್ಲ.
ತಿನ್ನು ತಿನ್ನು.
ಹ್ಞೂ
ನೆಕ್ಕೆ ನೆಕ್ಕೆ ನೆಕ್ಕೆ
ದೊಡ್ಡದಾಗ ಆಗ್ಬಿಟ್ರೆ.
ನಿಕ್ಕೆಳವ.
ನಾಕಿರ್ಲಿಲ್ಲ.
ನಿಕ್ಕ ಇಲ್ಲಿ ನಿಕ್ಕ.
ವೆನಿಲಾ ಕೇಕ್.
ಹಂಗೆ ಇಲ್ಲಿ ನಿಕ್ಕ. ಹಿಂಗೆ ಇದು ಇದುವೆ.
ಕೈ ಬೆರಳು ತೆಗಿ ನಿನ್ನ ಫಿಂಗರ್ ಎಲ್ಲ ಬಂದೋ ಕಡೆ ಚಿನ್ನಿ.
ನೋಡಿ ನೆಕ್ಕೆ.
ಥೋ, ಕೈ ತೊಳ್ಕೊ ಬರೋ ಚಿನ್ನಿ ಫಸ್ಟ್, ಬೆರಳು ಬರ್ತಾವಲ್ಲಿ.
ಆಯ್ತು, ಕೈ ತೆಗಿ ನೀನು
ಬಾ ಮನೆ.
ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ ಇರ್ಬೇಕು.
ಕೊಡ್ತೀನಿ.
ಬಾಯ್.
ಒಂದು ನಿಮಿಷ, ಒಂದು ನಿಮಿಷ.
ಹಾಂ,
ಹಾಕೋ.
ಎಷ್ಟು ಕೊಡ್ತಾರೆ ಗೊತ್ತಾ?
ಏಯ್ ನೋಡ್ರು, ಸಣ್ಣ ನೋಡ್ರು ಮನುಷ್ಯ.
ತಡ್ರಿ ತಡ್ರಿ, ಅವರು ಅವರು ಒರೆಸ್ಕೊತಾರೆ.
ದೀಪು.
ಅಲ್ಲಿ ಕೊಡೋದು ಯಾಕೆ
ಬಾ.
ಹೋಗವ, ಯಾಕವ?
ಬಾರಪ್ಪ.
ಹಾ, ಜೋರು.
ಅಮ್ಮನೂ ಎತ್ತಾಕೋ ಬರುತ್ತಾನೆ.
ಹ್ಞೂ.
ಇವರು ಆಶ್ರಮ ಮಗನಾ?
ಏಯ್, ನಿನ್ನ ನಾನು ಕರ್ದಿದ್ದು ಕಿಶನ್ ಅಂತ.
ಅಲ್ಲ,
ಇವರು
ಕಿಶನ್ ಅಲ್ಲ ಇವನು, ದೀಪು.
ಇವ್ ಕಿಶನ್ನೇ ಕಿಶನ್ ಅಂತ ಕರ್ದಿದ್ದು.
ಏಯ್, ಹಣೆ ಹೊಡಿತಾರಮ್ಮ.
ಅಲ್ಲೋಡಲ್ಲ ಅಲ್ಲೋಡಿ, ಇಲ್ಲಿ ಎಷ್ಟು ಚೆನ್ನಾಗಿದೆ ನೋಡ್ರಿ.
ಹಣೆ ಹೊಡಿತಾರ ನೋಡ.
ವಾಣಿ ವಾಣಿ ಹ್ಮ್, ವಾಣಿ ಆಂಟಿ ಮಗ.
ಕಟ್ ಮಾಡ್ಕೊಡೋಣ.
ನೋಡ್ಕಡಿ ಹೆಂಗ್ ಹೊಡಿತದ.
ಇನ್ಯಾರು
ಹ್ಞೂ, ಇಷ್ಟ ಅಲ್ಲ. ಅಲ್ಲೋಡಲ್ಲ ಅಲ್ಲೋಡ. ಏ ಕೆನ್ನೆ ಗಾಯ ಆಗುತ್ತೆ.
ಕೆನ್ನೆ ಹಂಗಿರ್ತಾರ ಅಣ್ಣ.
ಗಿಲ್ಬೇಕು
ಅಲ್ಲೋಡ,
ಉಗುರ್ತಾರೆ, ಉಗುರ್ತಾರೆ ಹಂಗೆ
ಎತ್ತಾಕ್ತೀನಿ ಎತ್ತಾಕ್ತೀನಿ
ಎಲ್ಲ ಕಡೆ
ಉಗ್ಸಿದ್ರೆ
ಎತ್ತಾಕ್ತೀನಿ ಎತ್ತಾಕ್ತೀನಿ.
ಪರಿಸ್ತಾನೆ ಹೆಂಗೆ.
ಉಗುರು ಕೂದಲ.
ಕಟ್ ಮಾಡ್ತಾರೆ.
ಅಲ್ಲಿ ಬೇಕಾಕು ಹೋಗೋಣ.
ಚಲೋ.
ಹ್ಞೂ.
ಬಾ ಕೂತ್ಕೊಂಬ, ನಿಮ್ ನಿಂತ್ಕೊಬೇಡ ಬಾ.
ಇಲ್ಲ ಅಂತ ಹೋಯ್ತೀನಿ.
ಕೂತ್ಕೋರ.
ಮೆಲ್ಟಾತೈತೆ ಬಿಡೋ.
ಮೈ ಕೊಡ್ತಿರೋರು ಅಪ್ಪಾಜಿಯವರು, ಸೋಮೇಗೌಡರು.
ಸೋಮೇಗೌಡರು ಬರೀ ನೂರು ರೂಪಾಯಿ ಕೊಟ್ಟರೆ ಏನು
ಎಷ್ಟು ರೂಪಾಯಿ ಕೊಡ್ತಾರೆ?
ಸಾಕ್ಷಿ ಡಿಂಪಲ್ ಮೌಲ್ಯ.
ದುಡ್ಡೆಲ್ಲ ಸಾಲ ಮಾಡ್ಕೊಡ್ತಾರೆ, ದುಡ್ಡು ಬರೋಕ್ಕಲ್ಲ.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಸೋಮೇಗೌಡ್ರೆ ಬರೀ ನೂರಲ್ಲ, ಇದು ಇನ್ನೂ ನೂರು ಸೇರಿಸ್ಕೊಡ್ಬೇಕು. ನೂರು ರೂಪಾಯಿಗೆ ಏನು ಬರುತ್ತೆ?
ಗೌಡ್ರೆ, ಗೌಡ್ರೆ, ಐನೂರು ರೂಪಾಯಿ ಕೊಡಿ ಗೌಡ್ರೆ, ನಂಗೆ ಇಪ್ಪಟ್ಟೆ ತಕ್ಕೊಡ್ಬೇಕಿನ್ನು. ಗೌಡ್ರೆ, Photo please.
ನಾಮಕರಣ ಮಾಡ್ತೀವಿ, ಕರ್ಕೊಬಾ. ಹಾಂ.
ಏನು ಅನ್ಕಣ?
ಏನೊಂದು ಹತ್ತು ಕೆ ಜಿ ಕೋಳಿ.
Hello mister.
ಹ್ಞೂ.
ಹ್ಞೂ, ಮಾಡ್ತಾರೆ.
Cake favourite. ನಿನ್ಗೋಸ್ಕರ ನನ್ನ ಮಕ್ಕಳು ಗಿಫ್ಟ್ ರೆಡಿ ಮಾಡಿದ್ದಾರೆ. ಸೊ ಕೇಳಿಸ್ಕೊಳಕ್ ರೆಡಿ ಇರು. ರಾಗ, ತಾಳ, ಲಯ ಎಲ್ಲ ಬದ್ಧವಾಗಿರುತ್ತೆ. Ready, steady, go.
ಹೂವಿನ ಬಾಣದಂತೆ, ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣವಂತೆ, ಶೀತಲವಾದಂತೆ ನೀ ಬಂದ ಮೇಲೆ ಬಾಕಿ ಮಾತೇನು?
ಮೇಲೆ ಬಾಕಿ ಮಾತೇನು? ಹಾಡು, ಹಾಡು. ಈಗ ಈಗ
ಚೋಟಿ ಚೋಟಿ
ಚೋಟಿ, ಒಂದು ನಿಮಿಷ. ಹಾಂ, ಹೇಳಪ್ಪಾಜಿ.
ಹುಟ್ಟುಹಬ್ಬದ ಶುಭಾಶಯಗಳು.
Thank you.
ಶುಭಾಶಯಗಳು.
Thank you, ಧನ್ಯವಾದಗಳು.
ಒಳ್ಳೇದಾಗಿ ಬಾಳವ ನನ್ನ ಮಗ ನೂರು.
ಹಾಂ, ಬನ್ನಿ ಅಪ್ಪಾಜಿ ಕಡೆ, ಮಕ್ಕಳು ಕೊಡಲಿ.
ಗಿರ್ಮಿಕ್ಸ್ ಕೊಡೆ.
Wish you happy happy birthday, happy happy birthday, happy birthday to you you.
Thank you.
ನಾವು ಮೂರು ಜನ ಬೀಳೋಣ ಬನ್ನಿ. ಬಿಡ್ಲ ಇಲ್ಲ.
ಆ ಹುಡುಗ ಬೇಕು ಬೆಳೆಸ್ತೀನಿ.
Friends, ನಾನು ಪ್ರೀತಿಯಿಂದ ನನ್ನ ತಂಗಿಗೆ ಕೊಡ್ತಾರೆ gift. Happy birthday to you, happy birthday to you, happy birthday to you, happy birthday to you Pushpa, happy birthday to you.
ಮುಗಿತಾ?
ಒಳ್ಳೇದಾಗ್ಲಿ ರಾಘವೇಂದ್ರ, ನಿಮಗೆ ಆಯುಷ್ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ.
ಅಯ್ಯೋ, ಯಾರು?
ದೀರ್ಘಾಯುಷ್ಮಾನ್ ಭವ.
ಆನೆ ಬಂತು ನಾನೆ ಯಾವ ಆನೆ.
ಬರ್ಡೇ ಬ್ಯಾಶ್.
ಲೈಫಲ್ಲಿ ಇವತ್ತಿನ ಖುಷಿನೇ ತುಂಬಿರ್ಲಿ ಕಂಡ ನಿನಗೆ. ಹಾಗೆ ನೀನ್ ಬರ್ತಡೇ ಮಾಡಿದ್ದು ಹೇಗೆ ಅನಿಸ್ತು? ಖುಷಿ ಆಯ್ತಾ?
ಅಯ್ಯೋ, ಒಂದ್ ನಿಮಿಷ, ಒಂದ್ ನಿಮಿಷ.
ಸರ್ಪ್ರೈಸಿಂಗ್ ಆಗಿತ್ತು. ಬರಲ್ಲ ಇವತ್ತು, ಕೇಕ್ ಕಟ್ ಮಾಡಲ್ಲ ಅಂತ ಫಿಕ್ಸ್ ಆಗ್ಬಿಟ್ಟಿದ್ದೆ.
ಏ, ಎರಡು ಮಾತು ಲಾಸ್ಟಿಗೆ.
ಒಂದ್ ನಿಮಿಷ, ಎಲ್ಲ ಬನ್ನಿ, ಎಲ್ಲ ಬನ್ನಿ, ಎಲ್ಲ ಬನ್ನಿ.
ಲಾಸ್ಟಿಗೆ.
Let's start.
ಕರೆಕ್ಟಾಗಿ.
ಹಾಂ ಹಾಂ, ಜೋರಾಗಿ ಹೇಳ್ಬೇಕು.
ಬಾಳೆ ಬಾಗಿದವೋ ಬಾಳೆ ತೂಗಿದವೋ, ಚೌಡಮ್ಮನ ವನದಲ್ಲಿ ತೂಗಾಡಿ ಬರುವಾಗ ಬಾಳೆ ಬಾಗಿದವೋ ಬಾಳೆ ಬಾಗಿದವೋ, ಚೌಡಮ್ಮನ ವನದಲ್ಲಿ ಬಾಳೆ ತೂಗಿದವೋ.
ಮೈನಾಗ ಹೇಳಂಗೆ ಹೇಳು.
ಚೌಡವ್ವ ಬರುವಾಗ ಒಂಬೆಳೆ ಜೈಯಂದು, ಚೌಡಮ್ಮ ಬರುವಾಗ ಒಂಬಾಳೆ ಜಲ್ಲಂದು, ದೇವರು ಬರುವಾಗ ದೇವಕಿ ಬೊಮ್ಮೆನ್ನ ಆಶೀರ್ವಾದ ಮಾಡಿದಳು.
ಬಾಳೆ
ಬಾಳೆ ಬಾಗಿದವೋ ಬಾಳೆ ಬಾಗಿದವೋ ಆಡಕತ್ತೆ.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ್ನ ಬಾಳು ಎಂದು ಸುಖವಾಗಿ ಇರಲಿ, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಗುವ ದಾರಿಯಲಿ ನಗೆ ಹೂಗಳು ತುಂಬಿರಲಿ, ನಿನ್ನ ಎಲ್ಲ ಬೆಳಕಲ್ಲಿ ನಗುವಂದೇ ತುಂಬಿರಲಿ, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಒಂದ ಒಂದೂವರೆ.
ಇವತ್ತಿನ surprise ತುಂಬಾ ಚೆನ್ನಾಗಿತ್ತು, ಸೂಪರ್ ಆಗಿತ್ತು. Thank you very much. Thank you. ಹಾಗೆ ಇವತ್ತಿನ ವಿಡಿಯೋ ನಿಮಗೂ ಇಷ್ಟ ಆಯಿತು ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋನ ಮುಗಿಸೋ ಟೈಮ್ ಆಯಿತು. ಮತ್ತೆ ಮುಂದಿನ ವಿಡಿಯೋ ಫನ್ ವಿತ್ ಕಾಮಿಡಿಯೊಂದಿಗೆ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲ ನಗ್ನಗ್ತಾ ಇರಿ, ಬಿ ಹ್ಯಾಪಿ. ಎಲ್ಲ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿಲ್ಲ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಕೂಡ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ.